ನಮಸ್ಕಾರ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಜರ್ಮನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜರ್ಮನಿಯಿಂದ ಹಾಸ್ಪಿಟಲ್ CEO ಮತ್ತು ಮಾಲೀಕರು ಬಂದಿದ್ದಾರೆ. ಅವ್ರದ್ದು ಉದ್ದೇಶ ಏನಂತಂದರೆ, ನಮ್ಮ ಬೆಳಗಾವಿ ಜಿಲ್ಲೆಯ ನರ್ಸಿಂಗ್ ಕೋರ್ಸ್ ಮುಗಿಸಿದ ಮಕ್ಕಳಿಗೆ ಅಲ್ಲಿ ಜಾಬ್ ಅಪರ್ಚುನಿಟಿಯನ್ನು ಕೊಡಬೇಕು ಅಂಥೇಳಿ. ಇದರಿಂದ ಏನು ಅಡ್ವಾಂಟೇಜ್ ಆಗುತ್ತೆ ಅಂದರೆ, ನರ್ಸಿಂಗ್ ಜರ್ಮನಿಗೆ ಹೋಗಕ್ಕೆ ಒಂದು ಒಳ್ಳೆಯ ಅವಕಾಶ. ಇದರಿಂದ ನಮ್ಮ ಮಕ್ಕಳು ಬೇರೆ ದೇಶದಲ್ಲಿ ಹೋಗಿ ಹೆಚ್ಚಿನ ಅಭ್ಯಾಸವನ್ನು ಮಾಡಬಹುದು ಮತ್ತು ಒಳ್ಳೆ ಲೈಫ್ ಸ್ಟೈಲನ್ನು ಕಳಿಬೋದು. ಜರ್ಮನಿಯಲ್ಲಿ ಭಾಳಷ್ಟು ನರ್ಸಿಂಗ್ ಡಿಮಾಂಡ್ ಇದೆ. ಈ ಡಿಮಾಂಡ್ ಇರೋದ್ರಿಂದ ನಮ್ಮ ಮಕ್ಕಳಲ್ಲಿ ಹೋಗಿ ಚೆನ್ನಾಗಿ ಕೆಲಸ ಮಾಡಿ ತಮ್ಮ ಜೀವನದಲ್ಲಿ ತಾವು ಉತ್ಕೃಷ್ಟ ಲೆವೆಲ್ ಮುಟ್ಬಹುದು. ಜರ್ಮನಿಯಲ್ಲಿ ಈಗ ಅಪ್ರಾಕ್ಸಿಮೇಟ್ಲಿ ಒಂದು 3 ಲಕ್ಷ ನರ್ಸಿಂಗ್ ಸ್ಟಾಫ್ ರಿಕ್ವೈರ್ಮೆಂಟ್ ಇದೆ. ಅದಕ್ಕಾಗಿ ನಾವು ನರ್ಸಿಂಗ್ ಪಯನರ್ ಜೊತೆಗೆ ಜೋಡ್ಕೊಂಡು ಇಲ್ಲಿ ನರ್ಸಿಂಗ್ ಕೋರ್ಸ್ ಮುಗಿಸಿದ ಎಲ್ಲ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ 6 ಮಂತ್ಸ್. ಆ ಟ್ರೈನಿಂಗಲ್ಲಿ A1 A2 B1 B2 exam pass ಮಾಡೋಕ್ಕೆ ಏನೇನು ಟ್ರೈನಿಂಗ್ ಬೇಕೋ ಟೀಚರ್ಸ್ ನಮ್ಮ ಕಡೆ ಇದ್ದಾರೆ. ಅದನ್ನು ನಾವು ಹನುಮಾನ್ ನಗರದಾಗ ಹಾಸ್ಟೆಲ್ ಮತ್ತು ಕಾಲೇಜಿನ ಸೆಟಪ್ ಮಾಡಿದ್ವಿ. ಅಲ್ಲಿ ನರ್ಸಿಂಗ್ ಮುಗಿಸಿದ ಮಕ್ಕಳು ಆ ಹಾಸ್ಟೆಲಲ್ಲಿ ಇದ್ಕೊಂಡು ಆ ಕೋರ್ಸನ್ನು ಕಂಪ್ಲೀಟ್ ಮಾಡ್ತಾರೆ. ಕಂಪ್ಲೀಟ್ ಮಾಡಿದ್ಮೇಲೆ 4 ಎಕ್ಸಾಮ್ ಪಾಸ್ ಆಗ್ತಾರೆ. ಪಾಸ್ ಆದಮೇಲೆ ಈಗ ಜರ್ಮನಿಯಿಂದ ನಮ್ಮ ಗೆಸ್ಟ್ ಬಂದಿದ್ದಾರೆ, ಅವರು ಅವ್ರನ್ನ ಇಂಟರ್ವ್ಯೂ ಮಾಡಿ <clears throat> ಕರ್ಕೊಂಡು ಹೋಗ್ತಾರೆ. ಸೊ ಅವ್ರು ಬಂದಿರೋ ಮೇನ್ ಉದ್ದೇಶ ಅಂತಂದ್ರೆ, ನಮ್ಮ ಜೊತೆಗೆ ಅವರು ಹುಡುಗರನ್ನ ಸ್ವಲ್ಪ ಇಂಟರ್ವ್ಯೂ ಮಾಡಿ ಆಮೇಲೆ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕೊಡೋಕೆ ಅವ್ರು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಮತ್ತು ಈಗ ನರ್ಸಿಂಗ್ ಪೈನರ್ ಕಡೆಯಿಂದ ಭಾಳಷ್ಟು ಮಕ್ಕಳು ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಮೊದಲು ಏನಾಗ್ತಿತ್ತು, ಹುಡುಗರಿಗೆ A1 A2 B1 B2 exam ಬರೋಕೆ ಇಂಡಿಯಾದಾಗ ಬೇರೆ ಬೇರೆ ಕಡೆ ಹೋಗಿ ಉಳಿದು ಟ್ರೈನಿಂಗ್ ತೊಗೊಂಡು ಎಕ್ಸಾಮ್ ಬರಿಬೇಕಾಗ್ತಿತ್ತು. ಅದರಿಂದ ಭಾಳ ಇನ್ಕನ್ವೀನಿಯಂಟ್ ಆಗ್ತಿತ್ತು, ಭಾಳ ಜನ ಡ್ರಾಪ್ಔಟ್ ಆಗ್ತಾ ಇದ್ರು. ಅದಕ್ಕೆ ನಾವೇನು ಮಾಡಿದ್ವಿ ಈಗ ಅಂತಂದ್ರೆ, ಅದನ್ನ ಬೆಳಗಾವಿಯಲ್ಲೇ ಸೆಟಪ್ ಮಾಡಿದ್ವಿ. ಸೊ ಇದರಿಂದ ಏನಾಗೈತಿ, ನಾರ್ತ್ ಕರ್ನಾಟಕದ ಮಕ್ಕಳೆಲ್ಲ ಬಂದು ಆ ಟ್ರೈನಿಂಗ್ ಸೆಂಟರಲ್ಲಿ ನಿಂತ್ಕೊಂಡು ತಮ್ಮದು ಎಕ್ಸಾಮ್ಗಳನ್ನ ಪಾಸ್ ಮಾಡಿಕೊಂಡು ಜರ್ಮನಿಗೆ ಹೋಗಿ ತಮ್ಮ ಜೀವನವನ್ನು ತಾವು ನಡೆಸ್ಕೊಂಡು ಹೋಗ್ಬೋದು. ಅಲ್ಲಿ ಒಳ್ಳೆ ಸ್ಯಾಲ್ರಿ ಇದೆ, ಒಳ್ಳೆ ರೆಸ್ಪೆಕ್ಟ್ ಇದೆ. ಆಮೇಲೆ ಅವ್ರ ರಿಕ್ವೈರ್ಮೆಂಟ್ ಇರೋದ್ರಿಂದ ಭಾಳಷ್ಟು ಹೊಸ ಹೊಸ ಕಲಿಯೋಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಈಗ ನಮ್ಮ ದೇಶಕ್ಕಿಂತ ಆ ದೇಶ ಸ್ವಲ್ಪ ಮುಂದಿರೋದ್ರಿಂದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡೋಕೆ, ಹೆಚ್ಚಿನ ನಾಲೆಜ್ ತೊಗೊಳಕ್ಕೆ ಅನುಕೂಲ ಆಗ್ತೈತಿ. ಅದಕ್ಕೆ ಅವರು ನಮ್ಮ ಬೆಳಗಾವಿಗೆ ನಮ್ಮ ಡಾಕ್ಟರ್ Ravi Patil Health ಇನ್ಸ್ಟಿಟ್ಯೂಷನ್ಗೆ ಭೇಟಿ ನೀಡಿ ಎಕ್ಸಾಮ್ ಪಾಸ್ ಆದಮೇಲೆ ಅವ್ರು ನಾವು ಅಲ್ಲಿ ಕಳಿಸ್ಕೊಡ್ತೀವಿ. ಅಲ್ಲಿ ಹೋದ್ಮೇಲೆ 3 ತಿಂಗಳಿಗೆ ಅವ್ರು ಮತ್ತೆ ಟ್ರೈನಿಂಗ್ ಮಾಡ್ತಾರೆ. ಅಂದ್ರೆ ಅಲ್ಲಿ ಇದು ಊರ ಬಗ್ಗೆ, ಅವ್ರದ್ದು ಹಾಸ್ಪಿಟಲ್ ಬಗ್ಗೆ ಮತ್ತು ಕೆಲವೊಂದು ಸ್ಪೆಷಲ್ ಸ್ಕಿಲ್ಸು, ಮಾನಿಟರ್ಸ್, ಆಮೇಲೆ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಬಗ್ಗೆ ಮತ್ತೆ ಟ್ರೈನಿಂಗ್ ಮಾಡ್ತಾರೆ. ಆ ಟೈಮ್ನಲ್ಲಿ ಅವ್ರು ಸ್ಯಾಲ್ರಿ ಕೊಡ್ತಾರೆ. ಕೊಟ್ಟು ಟ್ರೈನಿಂಗ್ ಮಾಡಿ ಆಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಇದರಿಂದ ಆ ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶ ಇದು. ಅದಕ್ಕೆ ಎಲ್ಲ ಬಡ ಮಕ್ಕಳು ಇದನ್ನು ಉಪಯೋಗ ತಗೋಬೇಕಂತ ಹೇಳಿ ನಾ ತಮ್ಮಲ್ಲಿ ಹೇಳ್ಕೊತೀನಿ.
ಜರ್ಮನಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಜರ್ಮನ್ ಕಲಿಬೇಕು, ಆ ಲ್ಯಾಂಗ್ವೇಜ್ ಎಲ್ಲ ಕಲಿಸ್ತಾರ ಏನಾದ್ರು ಅಥವಾ ಹೇಗೆ?
ಆ ಲ್ಯಾಂಗ್ವೇಜ್ ನಾವೇ ಕಲಿಸ್ತೀವಿ. ಜರ್ಮನಿ ಒಳಗೆ 90% ಜನ ಜರ್ಮನ್ ಲ್ಯಾಂಗ್ವೇಜ್ ಮಾತಾಡ್ತಾರೆ. ಪೇಷಂಟ್ ಜೊತೆಗೆ ಜರ್ಮನಿ ಒಳಗೆ ಮಾತಾಡ್ಬೇಕಂತ ಹೇಳಿ ನಾವು ಹುಡುಗರಿಗೆ ಕ್ಲಿನಿಕಲ್ ಸ್ಕಿಲ್ಸು ನಾವು ಫಸ್ಟ್ 4 ಇಯರ್ಸ್ನ ಕಾಲೇಜ್ನಾಗ ಕಲ್ಸಿರ್ತೀವಿ, ಅವ್ರಿಗೆ ಏನು ಬೇಕು ಅದನ್ನ ಅಂತ ಹೇಳಿ. ಜರ್ಮನ್ ಲ್ಯಾಂಗ್ವೇಜ್ ನಾವು 6 ಮಂತ್ಸ್ ಟ್ರೈನ್ ಮಾಡ್ತೀವಿ. ಈಗ A1 A2 B1 B2 ನಾಲ್ಕು ಎಕ್ಸಾಮ್ ಬರೆಯೋ ಟೈಮ್ನಾಗ ಅವ್ರಿಗೆ ಜರ್ಮನ್ ಲ್ಯಾಂಗ್ವೇಜ್ ನಾವು ಟ್ರೈನ್ ಮಾಡ್ತೀವಿ. ನಮ್ಮ ಕಡೆ ಬೆಸ್ಟ್ ಟೀಚರ್ಸ್ ಅದ.
ಅಂದ್ರೆ ಜರ್ಮನ್ ಬಂದಂತ
ಇಲ್ಲ, ನಮ್ಮ ಇಂಡಿಯನ್ಸ್ ಅದಾರ ರೀ. ನಮ್ಮ ಕಡೆ ಇರೋ ಟೀಚರ್ಸ್ ಏನದಾರ ಅವರು ಒನ್ ಆಫ್ the best. ಈ ಕರ್ನಾಟಕ ಸ್ಟೇಟ್ ಹೆಡ್ ಯಾರು ಅದಾರಲ್ಲ ಜರ್ಮನ್ ಲ್ಯಾಂಗ್ವೇಜ್ ಟೀಚರ್ಸ್ ಅಸೋಸಿಯೇಷನ್ ಅಂತ, ಅವರೇ ನಮ್ಮ ಕಡೆ ಇದ್ದಾರೆ. ಸೊ ಅವ್ರು ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾ ಇದಾರೆ, ಹುಡುಗರು ಚೆನ್ನಾಗಿ ಪಿಕಪ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹಾಸ್ಟೆಲ್ನಾಗ ಇರಕ್ಕೆ ಯಾಕೆ ಮೋಟಿವೇಟ್ ಮಾಡ್ತೀನಿ ಅಂತಂದ್ರೆ, ಹುಡುಗರು ಬ್ರೇಕ್ಫಾಸ್ಟ್ ಕುಂತಾಗ, ಲಂಚ್ ಕೂತಾಗ, ಡಿನ್ನರ್ ಕೂತಾಗ ಅವ್ರು ಜರ್ಮನ್ ಲ್ಯಾಂಗ್ವೇಜ್ ಒಳಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಇಂಟ್ರಾಕ್ಷನ್ ಮಾಡಿದ್ರೆ ಅವ್ರು ಜಲ್ದಿ ಪಿಕಪ್ ಮಾಡ್ತಾರೆ. ಮತ್ತು ಅಭ್ಯಾಸ ಮಾಡೋ ಮುಂದೆ ಡಿಸ್ಕಷನ್ ಮಾಡೋದು ಭಾಳ ಇರ್ತೈತಿ. A1 A2 B1 B2 ಆ ಎಕ್ಸಾಮ್ ಡಿಸ್ಕಷನ್ ಆಗಲಿ ಅಂತ ಹೇಳಿ ಹುಡುಗರು ನಾವು ಒಂದೇ ಕ್ಯಾಂಪಸ್ ಒಳಗೆ ಮೇಲೆ ಹಾಸ್ಟೆಲ್, ಕೆಳಗೆ ಕಾಲೇಜ್ ಫೆಸಿಲಿಟಿ ಮಾಡೀವಿ. ಅಲ್ಲಿ ಇಟ್ಕೊಂಡು ಟ್ರೈನಿಂಗ್ ಮಾಡ್ತೀವಿ. ಒಂದು ಬ್ಯಾಚ್ ಒಳಗೆ 20 ಹುಡುಗರು ಇರ್ತಾರೆ. ಆ 20 ಹುಡುಗರು ಟ್ರೈನಿಂಗ್ ಆದಮೇಲೆ, ಅವ್ರ ಎಕ್ಸಾಮ್ ಪಾಸ್ ಆದಮೇಲೆ ಅವ್ರು ಅಪಾಯಿಂಟ್ಮೆಂಟ್ ಲೆಟರ್ಸ್ ಕಳಿಸ್ಕೊಡ್ತಾರೆ. ಅವಾಗ ಅವ್ರನ್ನ ಕಳಿಸ್ಕೊಡ್ತೀವಿ.
ಪ್ಯಾಕೇಜ್ ಏನಂತ?
ಅಲ್ಲಿ approximately 3 to 4 lakhs depending on the skills package ಸಿಗ್ತದೆ.
Per month, per year?
Per month 3 to 4 lakhs ಅವ್ರಿಗೆ ಪ್ಯಾಕೇಜ್ ಸಿಗ್ತದೆ.
ಈಗ ಎಕ್ಸಾಮ್ ಮುಗಿದ ತಕ್ಷಣ ಇಲ್ಲ ವರ್ಕ್ ಮಾಡ್ತಾರೆ ಅಥವಾ ಎಕ್ಸಾಮ್ ಮುಗಿದ ಡೈರೆಕ್ಟ್ ಅಲ್ಲಿ ಕಳಿಸ್ತಾರೆ?
ಇಲ್ಲ, ಎಕ್ಸಾಮ್ ಮುಗಿದ್ಕೊಳ್ಳಿ ಅಲ್ಲೇ ಕಳಿಸ್ಕೊಡ್ತೀವಿ. ಅದೇ ಟೈಮ್ನಾಗ ನಾವು ಅವ್ರದ್ದು ವೀಸಾ, ಫ್ಲೈಟ್ ಟಿಕೆಟ್ಸು ಮತ್ತು ಅವ್ರು ಏನು
ಈಗ ಮಾತ್ರ ಅವಕಾಶ ಅಥವಾ ನಿಮ್ಗೇನು ನರ್ಸಿಂಗ್ ಏನು ವರ್ಕ್ ಮಾಡ್ತಾ ಇದ್ದಾರೆ?
ಇಲ್ಲ, ಈಗ ಆ್ಯಕ್ಚುಲಿ ನಾವು ಮಾಡಿದ್ದು ನಮ್ಮ ಕಾಲೇಜ್ ವಿದ್ಯಾರ್ಥಿಗಳಿಗೆ ಮಾತ್ರ. ಬಟ್ ಯಾವುದು ಕಾಲೇಜ್ ಪ್ರಿನ್ಸಿಪಲ್ಸ್ ಲೆಟರ್ ಟ್ರೈನ್ ಮಾಡ್ತೀವಿ.
ಸರ್, ಇಲ್ಲಿ ಅವಕಾಶ ಸಿಗ್ತಾ ಇಲ್ವಾ ಅಥವಾ ಹೇಗೆ? ಅಂದ್ರೆ ಪ್ರತಿ ಎಲ್ಲಾ ಕ್ಷೇತ್ರದಲ್ಲಿ ಇಲ್ಲಿ ಕಲಿತು ಬೇರೆ ಯಾವ ದೇಶನಾಗ ಹೋಗ್ತಾರೆ, ಅಲ್ಲಿ ಇಂಪ್ರೂವ್ ಆಗ್ತಾರೆ, ಇಲ್ಲಿ ಏನೋ ಅಭಿವೃದ್ಧಿನೇ ಆಗಲ್ಲ ಅಂತ ಯಾಕೆ ಅವಕಾಶಗಳು ಸಿಗ್ತಾ ಇಲ್ಲ?
ಹಂಗಿಲ್ರಿ, ಅವಕಾಶಗಳು ಅದಾವ. ಬಟ್ ಅವ್ರ ದೇಶದವ್ರಿಗೂ ರಿಕ್ವೈರ್ಮೆಂಟ್ ಐತಿ. ಮತ್ತು ನಮ್ಮ ಜನರು ಅಲ್ಲಿ ಹೋಗೋದ್ರಿಂದ ಏನಾಕೈತಿ, ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಈಗ ನಮ್ಮ ದೇಶದಾಗೂ ಕಲಿತಾರ, ಬಟ್ ಅಲ್ಲಿ ಇದು ನಮ್ಕಿಂತ ಸ್ವಲ್ಪ ಇನ್ನೂ ಫಾರ್ವರ್ಡ್ ಇರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಮತ್ತು ಸ್ಯಾಲ್ರಿ ಚಲೋ ಇರೋದ್ರಿಂದ ನಮ್ಮ ಜನರ ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ಮೆಂಟ್ ಆಗ್ತೈತಿ. ಬಡ ಮಕ್ಳು ಇರ್ತಾರ, ಅವ್ರ ತಂದೆ ತಾಯಿಗೆ ಒಂದು ಒಳ್ಳೆ ಸಪೋರ್ಟ್ ಆಗ್ತೈತಿ.
ಇಲ್ಲಿ ಅವಕಾಶ ಸಿಗ್ತದೆ.
ಜರ್ಮನ್ದವ್ರ ಜೊತೆ ನೀವು ಕೊಲಾಬ್ರೇಷನ್ ಮಾಡ್ಕೊಂಡು ಈಗ ಅಲ್ಲಿ ಟೆಕ್ನಾಲಜಿ ಇಲ್ಲಿ ಅಡಾಪ್ಟ್ ಮಾಡ್ಕೋತೀರಾ ಅಥವಾ ಹೇಗೆ?
ಅದನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಮೋಸ್ಟ್ ಆಫ್ the ನಮ್ಮ ಹಾಸ್ಪಿಟಲ್ ಇರೋ ಇಕ್ವಿಪ್ಮೆಂಟ್ಸ್ ಆಗಲಿ, ಇನ್ಸ್ಟ್ರೂಮೆಂಟ್ಸ್ ಆಗಲಿ ನಾವು ಜರ್ಮನ್ದ ಯೂಸ್ ಮಾಡ್ತೀವಿ. ಬಟ್ ಅಂದ್ರೂ ಈಗ ನಾವು ನೆಕ್ಸ್ಟ್ ಸ್ಟಾಫ್ ಎಕ್ಸ್ಚೇಂಜ್ ಇದನ್ನು ಸ್ಟಾರ್ಟ್ ಮಾಡೋರಿದ್ವಿ, ಬಟ್ ನಾವು ಮಾಡಿಲ್ಲ. ಇದೆಲ್ಲ ಮುಗಿದ ಮೇಲೆ ಒಂದು ವರ್ಷ ಬಿಟ್ಟು ಸ್ಟಾಫ್ ಎಕ್ಸ್ಚೇಂಜ್ ಅಂದ್ರೆ ಅವ್ರ ಸ್ಟಾಫ್ ಇಲ್ಲಿ ಕಲಿಯಕ್ಕೆ ಬರ್ತಾರೆ, ನಮ್ಮ ಸ್ಟಾಫ್ ಅಲ್ಲಿ ಕಲಿಯಕ್ಕೆ ಹೋಗ್ತಾರೆ. ಅದನ್ನ ಅಗ್ರಿಮೆಂಟ್ ನಾವು ಮಾಡ್ಕೋಬೇಕು.
ಸರ್, ಸಪೋಸ್ ಹಂಗೆ ಏನಾರು ಆತಂದ್ರೆ ಸೊ ಅವ್ರ ಸ್ಕಿಲ್ ನೀವು ಕೊಡ್ಲಿಕ್ಕೆ ಆಗತ್ತ ಅವ್ರಿಗೆ? ಸೊ ಆ ಥರ ಈಗ ನಮ್ಮ ವಿದ್ಯಾರ್ಥಿಗಳು ಅವ್ರಿಗೆ ಫೆಸಿಲಿಟೀಸ್ ಕೊಡ್ತಿದ್ದಾರೆ, ಪ್ಯಾಕೇಜ್ ಕೊಡ್ತಿದ್ದಾರೆ.
ಹಾಂ,
ಸೊ ಆ ರೀತಿ ನೀವು ಅವ್ರಿಗೆ ಪ್ರೊವೈಡ್ ಮಾಡ್ಬೋದು?
ಇಲ್ಲ, ಅವರಿಗೆ ನಮ್ಗೆ ಆ ಪ್ಯಾಕೇಜ್ ಕೊಡೋಕೆ ಆಗುದಿಲ್ಲ.
ಅಂದ್ರೆ ಅದರಲ್ಲಿ ಅವ್ರಿಗೆ ಬಂದು ಮಾಡ್ಬೋದು ಅಂತ ಹೇಳಿದ್ರೆ.
ಇಲ್ಲ, ಅವ್ರದ್ದು ಹೆಂಗೆ ಆಗ್ತೈತೆ ಸರ್, ಅವ್ರು ಕೊಡ್ಬೋದು, ನಮಗೆ ಕೊಡೋಕೆ ಆಗೋದಿಲ್ಲ.
ಮತ್ತೇನೇನು ಅಡಾಪ್ಟ್ ಮಾಡ್ಕೋತಾ ಇರ್ತಾರೆ ಇದು? ಈಗ ಏನು ಕೊಲಾಬ್ರೇಷನ್ ಮಾಡ್ಕೋತಾ ಇದ್ದಾರೆ ಬೇರೆ ಬೇರೆ
ನಾವು ಹಾಸ್ಪಿಟ್ಲ್ ಒಳಗೆ ಅವ್ರದ್ದು ಸ್ಕಿಲ್ಸ್ ಎಲ್ಲ ಯೂಸ್ ಮಾಡ್ಬೇಕಂತ ಹೇಳಿ ನಮ್ಮ ಹುಡುಗರನ್ನ ಟ್ರೈನಿಂಗ್ ಕಳಿಸೋ ವಿಚಾರನಾಗ ಅದೀವಿ. ಈಗ ನಮ್ಮಲ್ಲಿ ಯಾರು ಭಾಳ ವರ್ಷದಿಂದ ನಮ್ಮ ಕಡೆ ವರ್ಕ್ ಮಾಡಿದ್ದಾರೆ, ಯಾರು ಎಕ್ಸ್ಪರ್ಟ್ಸ್ ಅದಾರ, ಆಮೇಲೆ ಯಾರು ಜರ್ಮನ್ ಲ್ಯಾಂಗ್ವೇಜ್ ಕಲಿಯಾಕೆ ಇಂಟ್ರೆಸ್ಟೆಡ್ ಅದಾರ, ಅವ್ರು ನಾವು ಇನ್ನು ಮುಂದಿನ ಬರೋದ್ರ ದಿನಗಳಲ್ಲಿ 6 ಮಂತ್ಸ್, 3 ಮಂತ್ಸ್ ಅವ್ರು ಟ್ರೈನಿಂಗ್ ಕಳಿಸ್ಕೊಡ್ತೀವಿ.
ಅವರು ಮಾತಾಡಿ.
Thank you.
Thank you very much.